ಈಗ ನನ್ನ ಜೊತೆ ನಿಂತಿರೋರು ಎದುರಾಳಿಗಳಾಗ್ಬೋದು. ಎಲೆಕ್ಷನ್ ಆಗೋದ್ಮೇಲೆ ಮತ್ತೆ ಅವ್ರು ನನ್ನ ಸ್ನೇಹಿತರೆ. ರಾಜಕೀಯನೇ ಬೇರೆ, ಈ ಒಂದು ಸಂಬಂಧಗಳೇ ಬೇರೆ. ನೋಡಿ, ಬಿಜೆಪಿ ಅಂತಂದ್ರೆ ಯಾರೋ ಒಂದು ಸಮುದಾಯಕ್ಕೆ ಸೀಮಿತವಾಗಿರೋ ಪಕ್ಷ ಅಲ್ಲ. ಅದನ್ನ ಬೇರೆ ಬೇರೆ ಪಕ್ಷಗಳು ಬೇರೆ ಬೇರೆ ಕಾಲ ರೀತಿಯಲ್ಲಿ ಕಾಲಘಟ್ಟದಲ್ಲಿ ಅದನ್ನ ಪ್ರೊಪಗಂಡ ಮಾಡ್ಕೊಂಡು ಬರ್ತಿದ್ದಾರೆ. ಸರ್ ನೋಡಿ, ರಂಜಾನ್ ತುಂಬಾ ಪವಿತ್ರವಾದ ಹಬ್ಬ. ನನ್ನೆಲ್ಲ ಮುಸ್ಲಿಂ ಬಾಂಧವರು ಇಡೀ ಪ್ರಪಂಚದಲ್ಲಿ ಈ ಒಂದು ತಿಂಗಳು ಏನಿದೆ ಉಪವಾಸ ಮಾಡಿ ಸಾಯಂಕಾಲ ಊಟ ಮಾಡುವಂತಹ ಕೆಲಸ ಮಾಡ್ತಾರೆ. ಇಡೀ ದಿನ ಅವರು ಉಪವಾಸ ಇರ್ತಾರೆ. ಅವರು ಒಂದು ಹನಿ ನೀರು ಕೂಡ ಸಹ ಕುಡಿಯೋದಿಲ್ಲ. ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇಡೀ ದಿನನ ಕಳೀತಾರೆ. ಅವರ ಒಂದು ಪ್ರಾರ್ಥನೆ ಎಲ್ಲ ಮನುಕುಲಕ್ಕೆ ಒಳ್ಳೇದಾಗಬೇಕು ಅನ್ನೋದಾಗಿರ್ತದೆ. ಅಂತಹ ಒಂದು ನಿಟ್ಟಿನಲ್ಲಿ ಇದೊಂದು ಏನು ಇಫ್ತಿಯಾರ್ ಕೂಟ ಅನ್ನೋದು ಮೊದಲಿಂದ ನಡ್ಕೊಂಡ್ ಬಂದಿರುವಂತಹ ಸಂಪ್ರದಾಯ. ಆ ಒಂದು ಏನು ದಣಿದ ದೇಹಗಳಿಗೆ ಒಂದು ಆತಿಥ್ಯ ಕೊಡುವಂತಹ ಒಂದು ಪ್ರಾಮಾಣಿಕವಾದ ಪೂಜ್ಯವಾದ ಕೆಲಸವನ್ನ ನಾವು ಮೊದಲಿಂದನೂ ಮಾಡ್ಕೊಂಡ್ ಬರ್ತಾ ಇದೀವಿ. ಚಿಕ್ಕಬಳ್ಳಾಪುರದಲ್ಲಿ ಹಿಂದಿನ ವರ್ಷನೇ ಸ್ಟಾರ್ಟ್ ಮಾಡ್ಬೇಕಾಗಿತ್ತು, ಅವಕಾಶ ಸಿಕ್ಕಿರಲಿಲ್ಲ ಕೋಡ್ ಆಫ್ ಕಂಡಕ್ಟ್ ಬಂದಿದ್ದಕ್ಕೋಸ್ಕರ. ಈ ವರ್ಷ ಅವಕಾಶ ಸಿಕ್ತು. ಚಿಕ್ಕಬಳ್ಳಾಪುರದ ನನ್ನ ಮುಸ್ಲಿಂ ಸಮುದಾಯದ ಹಿರಿಯ ನಾಯಕರೆಲ್ಲರನ್ನೂ ನಾನು ಭೇಟಿ ಮಾಡಿ ಅವಕಾಶ ಕೇಳಿದಾಗ ದಯವಿಟ್ಟು ಮಾಡಿ ಅಂತ ಸಂತೋಷದಿಂದ ಒಪ್ಕೊಂಡು ಪ್ರೀತಿಯಿಂದ ಈ ಒಂದು ಅವಕಾಶ ಕೊಟ್ಟಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಾನಿವತ್ತು ಅವರಿಗೆ ಒಂದು ಆತಿಥ್ಯ ಕೊಡುವಂತ ಕೆಲಸ ಮಾಡಿದೆ. ನೋಡಿ, ಬಿಜೆಪಿ ಅಂತಂದ್ರೆ ಯಾರೋ ಒಂದು ಸಮುದಾಯಕ್ಕೆ ಸೀಮಿತವಾಗಿರೋ ಪಕ್ಷ ಅಲ್ಲ. ಅದನ್ನ ಬೇರೆ ಬೇರೆ ಪಕ್ಷಗಳು ಬೇರೆ ಬೇರೆ ಕಾಲ ರೀತಿಯಲ್ಲಿ ಕಾಲಘಟ್ಟದಲ್ಲಿ ಅದನ್ನ ಪ್ರೊಪಗಂಡ ಮಾಡ್ಕೊಂಡು ಬರ್ತಿದ್ದಾರೆ. ಅದಕ್ಕೆ ನಾನು ಈಗ ತುಂಬಾ ಅರ್ಥ ಕೊಡೋದಕ್ಕೆ ಹೋಗೋದಿಲ್ಲ. ಅದನ್ನೆಲ್ಲ ಮೀರಿ ನನ್ನ ಏನು ಸಮುದಾಯ ಇದೆ, ಮುಸ್ಲಿಂ ಸಮುದಾಯ ಇರ್ಬೋದು, ಕ್ರಿಶ್ಚಿಯನ್ ಸಮುದಾಯ ಇರ್ಬೋದು, ಹಿಂದೂಗಳು, ಜೈನರು, ಎಲ್ಲರ ಜೊತೆ ನಿಂತ್ಕೊಳ್ಳುವಂತಹ ಕೆಲಸ ನನ್ನ ದೇಶದ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ, ನನ್ನ ರಾಜ್ಯದ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಸಹ ಮಾಡಿದ್ದಾರೆ. ಅದೇ ಹಾದಿಯಲ್ಲಿ ನಾವು ಸಹ ಎಲ್ಲರನ್ನ, ಎಲ್ಲ ಸಮುದಾಯಗಳನ್ನ ಜೊತೆಗೆ ತಗೊಂಡು ಹೋಗುವಂತ ಕೆಲಸನ ನಾವು ಮಾಡಬೇಕಾಗಿದೆ. ಮುಂದಿನ ಪೀಳಿಗೆಗೆ ನಾವು ಒಂದು ಏನು ಒಂದು ಸಂದೇಶ ಕೊಡಬೇಕಾಗಿದೆ. ನಾವೆಲ್ಲರೂ ಒಂದು, ನಮ್ಮಲ್ಲಿ ಏನೇ ಭೇದ ಭಾವಗಳಿದ್ದರೂ ಅದೆಲ್ಲ ತಾತ್ಕಾಲಿಕ, ಅವುಗಳನ್ನ ಸರಿ ಮಾಡಿಕೊಂಡು ಮುಂದಕ್ಕೆ ಹೋಗುವಂತಹ ಪ್ರಬುದ್ಧತೆ ನನ್ನೆಲ್ಲ ಜನಗಳಿಗಿದೆ. ನಾವೆಲ್ಲ ಜೊತೆಯಲ್ಲೇ ಇರ್ತೀವಿ. ರಾಜಕೀಯನೇ ಬೇರೆ, ಈ ಒಂದು ಸಂಬಂಧಗಳೇ ಬೇರೆ. ನಾನು ಈ ರೀತಿಯ ಒಂದು ಏನು ಇಫ್ತಿಯಾರ್ ಕೂಟನ ಇವತ್ತು ಫಸ್ಟ್ ಮಾಡ್ತಿಲ್ಲ. ನನ್ನ ಗ್ರಾಮ ಪೆರೆಸಂದ್ರದಲ್ಲಿರ್ಬೋದು, ಮಂಡಿಕಲ್ ಹೋಬಳಿಯಲ್ಲಿರ್ಬೋದು, ನನ್ನ ಶಕ್ತ್ಯಾನುಸಾರ ನಾನು ಆವತ್ತಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದನ್ನ ರಾಜಕೀಯ ಒಂದು ಬಣ್ಣ ಕಟ್ಟಿ ನಾನು ಯಾವತ್ತೂ ನೋಡಿಲ್ಲ. ನಾನು ಯಾವುದೇ ಏನೇ ಸರ್ವಿಸ್ ಮಾಡಿದ್ರು ಈ ಸಮಾಜದಲ್ಲಿ ಆ ಸರ್ವಿಸ್ನ ತಗೊಂಬಂದು ರಾಜಕೀಯ ಲಾಭ ಪಡೆಯುವಂತಹ ಹೀನ ಕೆಲಸಕ್ಕೆ ನಾನು ಇದುವರೆಗೂ ಕೈ ಹಾಕಿಲ್ಲ. ಅಂಥದ್ದನ್ನ ನಾನೇನು ಎಕ್ಸ್ಪೆಕ್ಟು ಮಾಡಲ್ಲ. ಮುಂದಿನ ದಿನಗಳಲ್ಲಿ ಏನೇ ಸೈದ್ಧಾಂತಿಕವಾಗಿ ಇವರು ನಾನೇ ಬೇಕಾದ್ರೆ ಹಿಂದೆ ಮುಂದೆ ನಾವು ಒಬ್ರಿಗೊಬ್ರು ಎದುರಾಳಿಗಳಾಗ್ಬೋದು. ಈಗ ನನ್ನ ಜೊತೆ ನಿಂತಿರೋರು ಎದುರಾಳಿಗಳಾಗ್ಬೋದು. ಎಲೆಕ್ಷನ್ ಆಗೋದ್ಮೇಲೆ ಮತ್ತೆ ಅವ್ರು ನನ್ನ ಸ್ನೇಹಿತರೆ. ರಾಜಕೀಯ ಮತ್ತೆ ಪ್ರಜಾಪ್ರಭುತ್ವಕ್ಕೆ ಮತ್ತೆ ಸಂಬಂಧಗಳಿಗೆ ಕರೆಕ್ಟ್ ಆಗಿ ನಾವು ಅರ್ಥಗಳನ್ನ ತಿಳ್ಕೊಂಡ್ರೆ ಬದುಕು ಸುಂದರವಾಗಿರ್ತದೆ. ನಿಜಕ್ಕೂ ಅಂತಹ ಒಂದು ಕಲ್ಪನೆಯನ್ನು ನನ್ನ ಅಂತಹ ಒಂದು ಭಾರತ ನನ್ನ ಒಂದು ಕಲ್ಪನೆ. ಆ ರೀತಿ ಒಂದು ದಿವಸ ಬರ್ಲಿ, ನಾವೆಲ್ಲರೂ ಚೆನ್ನಾಗಿರ್ಲಿ ಅನ್ನೋದು ನನ್ನ ಭಾವನೆ.
ಈ ಒಂದು ಸಂದರ್ಭದಲ್ಲಿ ಸರ್, ಮುಸ್ಲಿಂ ಬಾಂಧವರಿಗೆ ಏನ್ ಸಂದೇಶ ಕೊಡೋದಕ್ಕೆ ಬಯಸ್ತೀನಿ ಸರ್?
ಈ ಒಂದು ಪವಿತ್ರವಾದ ರಂಜಾನ್ ಹಬ್ಬ ಏನ್ ನಡೀತಿದೆ, ಈ ತಿಂಗಳು ಏನಿದೆ, ಈ ಒಂದು ತಿಂಗಳಲ್ಲಿ ತಾವೆಲ್ಲ ಏನು ಆ ಮನಸ್ಸನ್ನ ಶುದ್ಧಿ ಮಾಡಿಕೊಂಡು ದೇಹವನ್ನ ದಂಡಿಸಿ ಏನು ತಾವೆಲ್ಲ ತಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀರಾ, ನಾನ್ ನಿಮ್ಮೆಲ್ಲರನ್ನೂ ಕೇಳ್ಕೊಂತೀನಿ, ನಿಮ್ಮ ಪ್ರಾರ್ಥನೆ ನಿಮ್ಗೊಬ್ಬರಿಗೆ ಮಾತ್ರ ಸೀಮಿತ ಆಗೋದ್ ಬೇಡ. ಇಡೀ ದೇಶಕ್ಕೆ, ಇಡೀ ಮನುಕುಲಕ್ಕೆ ಒಳ್ಳೇದಾಗುವಂತಹ ನಿಮ್ದು ಪ್ರಾರ್ಥನೆ ಆಗ್ಬೇಕು. ಮಹಮ್ಮದ್ ಪೈಗಂಬರ್ ಏನಿದ್ದಾರೆ ಅವರ ಒಂದು ಏನು ಕುರಾನ್ ಆಗ್ಲಿ ಇನ್ನೊಂದಾಗ್ಲಿ ಓದಿದಾಗ ಅರ್ಥ ಆಗೋದೇನಂತಂದ್ರೆ ಇಡೀ ಮನುಕುಲಕ್ಕೆ ಒಳ್ಳೇದಾಗುವಂತಹ ಸಂದೇಶವನ್ನ ಸಾರುವಂತ ಕೆಲಸ ಮಾಡಿದ್ದಾರೆ. ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಕಾರಣಗಳಿಂದ ಇದನ್ನ ತಿರುಚುವಂತ ಕೆಲಸ ಎಷ್ಟೋ ಕಡೆ ಆಗಿದೆ. ಅದನ್ನೆಲ್ಲ ತಾವು ಗಮನಿಸಬೇಕು. ತಾವೆಲ್ಲರೂ ಎಸ್ಪೆಷಲಿ ನನ್ನ ಚಿಕ್ಕಬಳ್ಳಾಪುರದ ಮುಸ್ಲಿಂ ಜನತೆ ತುಂಬಾ ಪ್ರಬುದ್ಧರಿದ್ದೀರಾ, ವಿದ್ಯಾವಂತರಿದ್ದೀರಾ. ಅದನ್ನ ಅರ್ಥ ಮಾಡ್ಕೊಂಡು ಇಡೀ ದೇಶ ಕಟ್ಟೋ ಕೆಲಸ ಮಾಡ್ಬೇಕು. ನಿಮ್ಮ ಪ್ರಾರ್ಥನೆ ಇಡೀ ದೇಶಕ್ಕೆ ಒಳ್ಳೇದಾಗ್ಬೇಕು ಅಂತ.